ಫ್ರೆಂಡ್ಸ್ ನಮಸ್ಕಾರ. ಈಗಾಗಲೇ ಹೊಸ ಹೊಸ ಧಾರಾವಾಹಿ ಹತ್ತು ಗಂಟೆಗೆ ಸ್ಟಾರ್ಟ್ ಆಗಿದೆ. ಅದುವೇ ಬ್ರಹ್ಮಗಂಟು ಅಂತ ಒಂದು ಹೊಸ ಧಾರಾವಾಹಿ ಬರ್ತಿದೆ. ಇದೇ ತಿಂಗಳು ಹದಿನೇಳನೇ ತಾರೀಕಿಂದ ಈ ಒಂದು ಧಾರಾವಾಹಿ ಸ್ಟಾರ್ಟ್ ಆಯ್ತು. ಪ್ರತಿಯೊಬ್ಬರು ಸಹ ನೋಡಿರ್ಬೋದು ಬ್ರಹ್ಮಗಂಟು ಅಂತ. ಮುಂಚೆನೂ ಕೂಡ ಒಂದು ಬ್ರಹ್ಮಗಂಟು ಅಂತ ಧಾರಾವಾಹಿ ಬರ್ತಿತ್ತು, ಈಗಲೂ ಕೂಡ ಧಾರಾವಾಹಿ ಬರ್ತಾ ಇದೆ. ಸೊ ಇದರಲ್ಲಿ ಒಂದು ಪ್ರಮುಖ ಪಾತ್ರ ಚಿರಾಗ್ ಎಂಬ ಒಂದು ಪಾತ್ರವನ್ನ ಮಾಡ್ತಾ ಇದ್ದಾರೆ ಆ, ಭುವನ್ ಅವರು. ಸೊ ಅದ್ಭುತವಾಗಿಯೂ ಕೂಡ ನಟಿಸ್ತಾ ಇದ್ದಾರೆ. ಬಹಳಷ್ಟು ಜನರಿಗೂ ಕೂಡ ಇಷ್ಟವಾಗ್ತಿದೆ. ಬ್ರಹ್ಮಗಂಟು ಈಗ ಬಹಳಷ್ಟು ಚೆನ್ನಾಗಿ ಪ್ರಸಾರವಾಗೋದು ಗ್ಯಾರಂಟಿ. ಇದರಲ್ಲಿ ಹೀರೋ ಆಗಿ ಕಾಣಿಸ್ಕೋತಾ ಇದ್ದಾರೆ ಆ, ಭುವನ್ ಅವರು. ಬ್ರಹ್ಮಗಂಟು ಧಾರಾವಾಹಿ ಎಷ್ಟರ ಮಟ್ಟಿಗೆ ಹಿಟ್ ಆಗುತ್ತೆ? ಇತ್ತೀಚೆಗಷ್ಟೇ ಸ್ಟಾರ್ಟ್ ಆಗಿರುವಂತಹ ಧಾರಾವಾಹಿ ಪ್ರತಿದಿನ ಹತ್ತು ಗಂಟೆಗೆ ಬರುತ್ತೆ. ಇವರ ರಿಯಲ್ ಲೈಫ್ ಕ್ಷಣಗಳನ್ನ ನೋಡ್ತಾ ಇರ್ಬೋದು. ಮುಂಚೆನೂ ಕೂಡ ಬೇರೆ ಬೇರೆ ಧಾರಾವಾಹಿಗಳ ಮೂಲಕ ಇವರು ಜನಪ್ರಿಯತೆಯನ್ನ ಪಡೆದುಕೊಂಡಿದ್ದಾರೆ. ಈಗ ಸದ್ಯಕ್ಕೆ ಬ್ರಹ್ಮಗಂಟು ಧಾರಾವಾಹಿಗೆ ಎಂಟ್ರಿ ಕೊಟ್ಟು ಸೂಪರ್ ಆಗಿ ನಡೆಸ್ತಾ ಇದ್ದಾರೆ. ನೋಡ್ಬೇಕು ಏನ್ ಆಗುತ್ತೆ ಅಂತ. ಸೊ ಯಾರನ್ನ ಮದುವೆ ಆಗ್ತಾರೆ, ಆ, ದೀಪನ ಮದುವೆ ಆಗ್ತಾರ ಹ್ಮ್, ಚಿರಾಗ್ ಅವರು ಅಂತ ಕಾದ್ ನೋಡ್ಬೇಕು. ಯಾಕಂದ್ರೆ ತುಂಬಾ ಜನರಿಗೂ ಕೂಡ ಕುತೂಹಲವಿದೆ. ಇದರಲ್ಲಿ ಒಂದು ಪ್ರಮುಖ ಪಾತ್ರವನ್ನ ಮಾಡ್ತಿರುವುದು ಚಿರಾಗ್, ದೀಪ ಮತ್ತೆ ರೂಪ, ಸೌಂದರ್ಯ. ಸೊ ಈ ರೀತಿ ಸಾಕಷ್ಟು ಕ್ಯಾರೆಕ್ಟರ್ಗಳು ಇದಾವೆ. ಕಾದು ನೋಡ್ಬೇಕಿದೆ. ಆ ಭುವನ್ ಮತ್ತೆ ನಮ್ಮ ಒಂದು ದೀಪ ಮದುವೆ ನಡೆಯುತ್ತಾ, ಅಂದ್ರೆ ಆ, ಚಿರಾಗ್ ಮತ್ತೆ ದೀಪ ಮದುವೆ ನಡೆಯುತ್ತಾ, ಯಾವ ರೀತಿಯ ಒಂದು ಸ್ಟೋರಿ ಬರುತ್ತೆ. ಬಹಳಷ್ಟು ಚೆನ್ನಾಗಿ ಜನರು ಕೂಡ ತುಂಬಾನೇ ಕುತೂಹಲದಿಂದ ನೋಡಕ್ಕೂ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ. ಬಹಳಷ್ಟು ಇಂಟ್ರೆಸ್ಟಿಂಗ್ ಅನ್ನು ಕೂಡ ಕ್ರಿಯೇಟ್ ಮಾಡಿದೆ. ಯಾಕೆಂದ್ರೆ ಮುಂಚೆನೂ ಕೂಡ ಬ್ರಹ್ಮಗಂಟು ಅಂತ ಧಾರಾವಾಹಿ ಇತ್ತು. ಈಗ ಅದೇ ಹೆಸರಿನಲ್ಲಿ ಮತ್ತೊಮ್ಮೆ ಬ್ರಹ್ಮಗಂಟು ಅಂತ ಕೂಡ ಸ್ಟಾರ್ಟ್ ಆಗಿರುವಂತಹ ಕಾರಣ ಏನಿರ್ಬೋದು, ಏನ್ ವಿಶೇಷತೆ ಅಂತ ಜನರು ಕೂಡ ಕಾಯ್ತಿದ್ದಾರೆ. ಒಂದು ಡಿಫ್ರೆಂಟ್ ಕ್ಯಾರೆಕ್ಟರ್ ಅನ್ನ ಕೂಡ ಪ್ಲೇ ಕೂಡ ಮಾಡಲಾಗಿದೆ.